BNI ವತಿಯಿಂದ ಕಿಚನ್ ಓ ಕಲ್ಚರ್ ಬಿಜ್ ಉತ್ಸವ-2025 ಗೋಕುಲ ರಸ್ತೆಯ ಡೆನಿಸನ್ಸ್ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಚೈನ್ ಮ್ಯಾನೇಜ್ಮೆಂಟ್ ಎಕ್ಸಪರ್ಟ್ ಡಾಕ್ಟರ್ ಪವನ್ ಅಗರವಾಲ್ ಅವರಿಂದ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದು BNI ಬಿಲ್ಡರ್ಸ್ ನೆಟ್ವರ್ಕ್ ಇಂಟರ್ನ್ಯಾಷನಲ್ ಆಯೋಜಿಸಿದ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ವ್ಯಾಪಾರ ವಿಷಯದ ಮೇಲೆ ಸಂವಾದಗಳು, ಪ್ರದರ್ಶನಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರಲಿವೆ. BNI ವ್ಯಾಪಾರ ವಹಿವಾಟಿನಲ್ಲಿ ಉದ್ಯಮಿಗಳೊಂದಿಗೆ ಸಂವಾದ ನಡೆಸಲಾಯಿತು. ಇದು ಪರಸ್ಪರ ಸ್ನೇಹ ಸಂಬಂಧ ವೃದ್ಧಿಸುವ ವೇದಿಕೆಯಲ್ಲಿ ಸುಮಾರು 500 ಉದ್ಯಮಿಗಳು ಸೇರಿ ಪರಸ್ಪರ ಪರ ಸಂಬಂಧ ವೃದ್ಧಿಸಿಕೊಂಡರು ಎಂದು ಸಂತೋಷ್ ಕುಮಾರ್ ಮತ್ತು ಸುಮನ್ ಜೈನ್, ಸಂಜನಾ ಶ್ರೀಕಾಂತ್ ಜರ್ಥರ್ಘರ್ ತಂಡದವರು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
Yeah. Good morning, everyone. I'm Suman Jain, the Owner of Kitchen O Culture. We are into modular kitchen and wardrobes. We are located in Keshwapur, Hubli. Today I am here as a BNI member celebrating Biz Utsav 2025, which is hosted by my chapter Hallmark. The event is all about business, connection and collaboration. The event is divided into two parts. Morning event is called the one-to-one conclave, where everyone meets to exchange business. People from BNI members from Hubli, Dharwad, Belgaum, Goa, Mangalore, Hyderabad region are all here to connect and collaborate. The evening event is backed up by award functions and a gala dinner, where we have celebrity Neha Dhupia, who will be giving her presentation and a motivational speech. I, Suman Jain, am a very proud, proud title sponsor of this mega event, Kitchen O Culture presents Biz Utsav 2025. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ಶ್ರೀಕಾಂತ್ ಜರ್ದಾರ್ಗರ್ ಅಂತ. ನಾನು BNI member. ನನ್ನ ಚಾಪ್ಟರ್ ಹೆಸರು BNI hallmark ಅಂತ. ನಾವು ತುಂಬ ಟ್ರೈ ಮಾಡ್ತೇವಿ, ನಮ್ಮ ಬಿಸ್ನೆಸ್ ಅಲ್ಲಿ ರೀಚ್ ಆಗಬೇಕು, ಇಲ್ಲಿ ರೀಚ್ ಆಗಬೇಕು ಅಂತ. ನಾವು ಸ್ಟ್ರಗಲ್ ಕೂಡ ತುಂಬ ಮಾಡ್ತೀವಿ, ಬಟ್ ಅದು ಈಸಿ ಇರೋದಿಲ್ಲ. Why BNI is important ಅಂದರೆ, BNI ನಮಗೆ ಅಪಾರ್ಚುನಿಟಿ ಕೊಡುತ್ತೆ. ಒಂದು ರೂಮಲ್ಲಿ, ಒಂದು ಸಿಟಿಯಲ್ಲಿ, ಒಂದು ಕ್ಲಿಕ್ಕಲ್ಲಿ ಟು ಗೆಟ್ ಟು ನೋ ತುಂಬ ಜನರಿಗೆ, ಎಲ್ಲರಿಗೂ ನಾವು ಕನೆಕ್ಟ್ ಮಾಡ್ಬೋದು, ಕನೆಕ್ಷನ್ಸ್ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದು. ಇವತ್ತು ನಾವು ಬಿಜ್ ಉತ್ಸವ ಅಂತ ಹೇಳಿ ದೊಡ್ಡದು ಈವೆಂಟ್ ಮಾಡೇವಿ. ಅದರ ರೀಸನ್ ಒಂದೇ. ಒಂದು ಸಿ ನೋಡ್ತೀವಿ, ಓಷನ್ ನೋಡ್ತೀವಿ, ಅದರಲ್ಲಿ ನಮಗೆ ಗೊತ್ತಿರಬೇಕು ಎಷ್ಟು ಅದರಂತೆ ನೀರು ತಗೋಬೋದಂತ. ಬಿಸ್ನೆಸ್ ಅಂದರೆ ಅಷ್ಟೇ. ಅದು ನಮಗೆಲ್ಲ ಪೊಟೆನ್ಷಿಯಲ್ ಕೊಡುತ್ತೆ, ನಮಗೆಲ್ಲ ಎನರ್ಜಿ ಕೊಡುತ್ತೆ. I am a proud BNI member. Thank you so much for that.
Sir, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಇದು ಬಿಜ್ ಕಿಚನ್ ಕಲ್ಚರ್ ಬಿಜ್ ಉತ್ಸವ ಅಂತಂದು ನಾವೊಂದು ಆಚರಣೆ ಮಾಡ್ತಾ ಇದೀವಿ. ಇದು BNI Hubli, Dharwad, Belgaum region ಇಂದ ಇದು ಪ್ರತಿ ವರ್ಷ ಇದು ಮೆಂಬರ್ಸ್ ಡೇ ಅಂತ ನಾವು ಇಲ್ಲಿ ಆಚರಣೆ ಮಾಡ್ತೀವಿ. ನಾವು ಮೆಂಬರ್ ಸೆಲೆಬ್ರೇಷನ್ ಅಂತ ಏನ್ ಮಾಡ್ತೀವಲ್ಲ, ಇದೆಲ್ಲ ಟೋಟಲಿ ಹುಬ್ಳಿ, ಧಾರವಾಡ, ಬೆಲ್ಗಾಮ್ ರೀಜನ್ ಎಲ್ಲ BNI members ಎಲ್ಲ ನಾವು ಒಂದ್ ಸರ್ತಿ ಜೊತೆಗೂಡಿ ಇದನ್ನ ಆಚರಣೆ ಮಾಡ್ತೀವಿ. ಇದರಲ್ಲಿ ಏನಾಗುತ್ತಪ್ಪ ಅಂತಂತಂದ್ರೆ, ಬೆಳಿಗ್ಗೆ ಇವಾಗ ನೀವು ನೋಡಿದ್ರೆ ಇವತ್ತು ಪವನ್ ಅಗರ್ವಾಲ್ ಅಂತ ಒಂದು ಕೀನೋಟ್ ಸ್ಪೀಕರ್ ಅನ್ನ, ಮೋಟಿವೇಶನಲ್ ಸ್ಪೀಕರ್ ಅನ್ನ ಕರೆಸ್ತೀವಿ. ಅದೇ ತರ ನಾವು BNI member ಅನ್ನ Karnataka, ಗೋವಾ, ಮಹಾರಾಷ್ಟ್ರ ಆ ಕಡೆಯಿಂದ ಎಲ್ಲಾ ನಾವು ಮೆಂಬರ್ಸ್ ಅನ್ನ ಕರೆಸಿರ್ತೀವಿ. ಅವರಿಂದ ಇಲ್ಲಿ ಓಪನ್ ನೆಟ್ವರ್ಕಿಂಗ್ ಆಗುತ್ತೆ. ಯಾಕಂದ್ರೆ ಹುಬ್ಳಿ, ಧಾರವಾಡ, ಬೆಲ್ಗಾಮ್ is known for trading ಇರ್ಬೋದು, ನಾವು ಸರ್ವಿಸ್ ಅಲ್ಲಿ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲಿ ಇರ್ಬೋದು. ಇಲ್ಲಿ ನಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ, ಹಾಗಾಗಿ ಆ ಬೇರೆ ಬಿಸ್ನೆಸ್ ನಮಗೆ ಇಲ್ಲಿಂದ ಬರ್ಲಿ, ಇಲ್ಲಿಂದ ಬಿಸ್ನೆಸ್ ಎಕ್ಸ್ಪೋಸ್ ಆಗ್ಲಿ ಅಂತ ತಿಳ್ಕೊಂಡು ನಾವು ಬೇರೆ ಸ್ಟೇಟಿಂದೆಲ್ಲ ನಾವು BNI members ಇಲ್ಲಿ ಕರೆದು ಓಪನ್ ನೆಟ್ವರ್ಕಿಂಗ್ ಅಂತ ಮಾಡಿ ಅದನ್ನ ಒಂದು 1 to 1 conclave ಅಂತ ಮಾಡ್ತೀವಿ. ಅದೇ ತರ ಒಂದು ವರ್ಷದಲ್ಲಿ ಹುಬ್ಳಿ, ಧಾರವಾಡ, ಬೆಲ್ಗಾಮ್ ರೀಜನ್ ಅಲ್ಲಿ ಒಂದು ವರ್ಷದಲ್ಲಿ ಯಾವ ತರ ನಾವು ಹೈಯೆಸ್ಟ್ ರೆಫರಲ್ ಇರ್ಬೋದು, ಹೈಯೆಸ್ಟ್ ಬಿಸ್ನೆಸ್ ಕೊಟ್ಟೋರು ಇರ್ಬೋದು, ಈ ತರ ಎಲ್ಲ ನಾವು ಮೆಂಬರ್ಸ್ ಅನ್ನ ರಿಕಗ್ನಿಷನ್ ಮಾಡಿ ಸಾಯಂಕಾಲ ಅದನ್ನ ಅವಾರ್ಡ್ ಸೆಲೆಬ್ರೇಷನ್ ಅಂತ ಮಾಡ್ತೀವಿ. ಈ ಅವಾರ್ಡ್ ಸೆರೆಮನಿಗೆ ನಮಗೆ ಬಾಲಿವುಡ್ ಇಂದ ನೇಹಾ ಧೂಪಿಯಾ ಅನ್ನೋ ಆಕ್ಟ್ರೆಸ್ ಅನ್ನ ನಾವು ಇಲ್ಲಿಂದ ಇನ್ವೈಟ್ ಮಾಡಿದೀವಿ. ಅವ್ರು ಬರ್ತಾ ಇದ್ದಾರೆ. ಅವರಿಂದ ನಾವೆಲ್ಲ ಅವಾರ್ಡ್ ಸೆರೆಮನಿಯನ್ನ ಡಿಸ್ಟ್ರಿಬ್ಯೂಟ್ ಮಾಡಿಸ್ತೀವಿ. ಸೊ ಈ ತರದ್ದೆಲ್ಲ ಸೆಲೆಬ್ರೇಷನ್ ಇರುತ್ತದೆ. ಇದು ಪ್ಯೂರ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಬಿಜ್ ಉತ್ಸವ್, ಕಿಚನ್ ಓ ಕಲ್ಚರ್ ಬಿಜ್ ಉತ್ಸವ್ ಅನ್ನೋದು it's purely members day.
ಇವಾಗ ಟೋಟಲಿ ಏನಿಲ್ಲ ಅಂತಂದ್ರೆ 550 ಜನ ನಾವು ಹುಬ್ಳಿ, ಧಾರವಾಡ, ಬೆಲ್ಗಾಂ ರೀಜನ್ ಇದ್ದಿದ್ದೀವಿ. ಮುಂಬೈ ಮತ್ತೆ, ಸಾರಿ, ಮಹಾರಾಷ್ಟ್ರ, Karnataka, ಗೋವಾ ಈ ಎಲ್ಲ ಕಡೆಯಿಂದ ಏನಿಲ್ಲ ಅಂದ್ರೆ 100, 150 ಜನ ಬಂದಿದ್ದಾರೆ. 150+ ಜನ ಬಂದಿದ್ದಾರೆ ಸರ್.
ಹಾಯ್, ನಾನು architect Pratima Bengeri from BNI, a proud member of Hallmark chapter. So BNI ದಲ್ಲಿ ಪ್ರತಿ ವರ್ಷ BNI ಬಿಜ್ ಉತ್ಸವ್ ಅಂತ ನಡೀತದೆ. ಈ ವರ್ಷ this Biz Utsav is happening in Denizens Hotel. ಈ ಈವೆಂಟ್ ಅಲ್ಲಿ ಬೆಳಿಗ್ಗೆ there was one to one conclave. One to one conclave ಅಂತಂದ್ರೆ ಬಿಸ್ನೆಸ್ ಮಾಡೋ ಜನ from entire country, from Hubli, Dharwad, Belgaum, Bangalore, Mangalore, Udupi, ಇಲ್ಲಿಂದೆಲ್ಲ business ಜನ ಬಂದು ಕೊಲಾಬ್ರೇಟ್ ಮಾಡಿ ಬಿಸ್ನೆಸ್ ಅಪಾರ್ಚುನಿಟಿನ ಹೇಳ್ತಾರೆ ಪ್ರತಿಯೊಬ್ಬರಿಗೂ. So this event was inaugurated and started by a motivational speaker, Dr. Pavan Agarwal. So ಬೆಳಗ್ಗೆ ಬಂದು ಎಲ್ರಿಗೂ ಮೋಟಿವೇಟ್ ಮಾಡಿ ಬಿಸ್ನೆಸ್ ಯಾವ ತರ ಮಾಡಬೇಕು, how Mumbai dabbawalas are so popular ಅಂತೆಲ್ಲ ಹೇಳಿದ್ರು. And evening we have another crowd packed and energetic event which is being hosted and which is being Neha Dhupia ಅವ್ರು ಬರ್ತಾ ಇದ್ದಾರೆ ಈವ್ನಿಂಗ್ ಇವೆಂಟ್ಗೆ, and that event is going to be an awards night in which all the business people all over India are being recognized and they are being awarded. So that's BNI Biz Utsav for you. Thank you. ನಾನು architect Pratima Bengeri, a proud member of Hallmark chapter in BNI.
ಈ ಉತ್ಸವಕ್ಕೆ ಮಹಾರಾಷ್ಟ್ರ, ಗೋವಾ, Karnataka ದ BNI ಸದಸ್ಯರು ಪಾಲ್ಗೊಂಡಿದ್ದರು. ಸಂಜೆ ಬಾಲಿವುಡ್ ನಟಿ ನೇಹಾ ಧೂಪಿಯಾ ಅವರಿಂದ ಮನರಂಜನೆ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.